ಎಲ್ಲೇ ಹೇಳಿದ್ರಲ್ಲ, ಈ ಕಡೆ ಹೋಗ್ಬೇಕ ಈ ಕಡೆ ಹೋಗ್ಬೇಕ ಗೊತ್ತಾತಿಲ್ಲ, ಅಡ್ರೆಸ್ ಗೊತ್ತಾಗ್ತಿಲ್ಲ.
ಏ, ಅಡ್ರೆಸ್ ಕೇಳ್ತಾಳ ಏಕೆ?
ಹೌದು ಹೌದು ಹೌದು.
ಅಲ್ಲಿ ಹೋಗಿ ನಿಂದ್ರನ, ನಮ್ನ ಬಂದ್ ಕೇಳ್ತಾಳ.
ನಡಿ ನಡಿ, ಕಟ್ಟಿ ಹೇಳ್ದ, ನಡಿ ನಡಿ.
ಬಾ.
ಹಿಂಗ ಸೀದಾ ಹೋಗ, ಅಲ್ಲೇ ಯಾರಿಗಾರ ಕೇಳಿದ್ರ ಆಗ್ತೈತಿ.
ಏ,
ಏನೋ ದೋಸ್ತ, ನಾವ್ ನಿಂತ್ರು ನೋಡಿ ನೋಡ್ಲಂಗ ಹೊಂಟಾಳಲ್ಲ.
ಮುಂದೆ ಹೋಗ್ಬಾ, ಮತ್ತೆ ಮುಂದೆ ಹೋಗ್ಬಾ ನೀ.
ನಡಿ ನಡಿ ನಡಿ, ಹೋಗು ನಡಿ.
ಬಂದೋಣ.
ಬಂದ, ನನ್ ಕರಿತಾವ, ನನ್ನ ಕರಿತಾವ
ನನ್ನ ನನ್ನ ಕಿತ್ತ ಉಣ್ತೀನಿ. ನೋಡ್ತಿಲ್ಲ ನನ್ನ ಕಿತ್ತ.
ಓಯ್,
ನನ್ನ ಕರಲ್ಲ.
ಎಲ್ಲ ನನ್ನ ಕರ್ದಾಳ, ನನ್ನ ಕರ್ದಾಳ.
ನನ್ನ ಕರದಾಳ. ನನ್ನ ಕರದಾಳ ಬಾ.
ಆಯ್ತು ಮರ, ಹೋಗಿ ಹೋಯ್ ಬಾ.
ಹೋಗ್ಬಿಟ್ಟ ಇಲ್ಲ. ಏನ್ ಹೇಳ್ರಿ?
ಈ ಅಡ್ರೆಸ್ ಎಲ್ಲಿ ಬರ್ತೈತ್ರಿ ಅಣ್ಣ?
ಅಣ್ಣ? ಅಣ್ಣ ಅಂತ ಅಣ್ಣ. ಏ ಹೋಗ್ಲೆ, ನಿನ್ನ ಕರೆತ ಹೋಗಕ್ಕೆ.
ನನಗ ಗೊತ್ತಿತ್ತು ಮೊದಲ.
ಏ ಹೋಗಲೆ, ಬಾ ಹೋಗ.
ಹೇಳ್ರಿ ಏನದು
ಈ ಅಡ್ರೆಸ್ ಎಲ್ಲಿ ಐತ್ರಿ?
ಅಣ್ಣ?
ಯಾಕ್ ಹಿಂಗ್ ಮಾಡಾಕತ್ತಾರ ಅಡ್ರೆಸ್ ಕೇಳಿದ್ರ?
ಯಾಕ ಅಣ್ಣ ಅಂದ್ಲು ನಿಂಗೆ?
ನಿನಗೊಂದಾನ
ನನಗೆ ಯಾಕಂತ ನಿನಗ ಅಂದಿರ್ಬೇಕು ಅಣ್ಣ ಅಂತ, ಅದಕ್ಕೆ ಮುಖ ಮಾಡ್ಕೊಂಡ್ ಬಂದೀನಿ.
ಇಲ್ಲ, ನಿನಗೂ ಅಂದಿರ್ಬೇಕ.
ಇರಾಕ್ ಹಿಂಗ್ ಜಗಳ ಮಾಡಾಕತ್ತಾರ ಅವಾಗಿಂದನು.
ನಿನಗ ಅಂದಾಳ.
ಒಂದ್ ಮಾತಂತ ಏ ಹೀರೋ, ಅಲ್ಲ ಹೀರೋ ಅಂದ್ಗುಟ್ಲೆ ನಕ್ಕೋತ ಬರಾತಿರ್ಲ ನೀವಿಬ್ರು, ಏನ್ ಸ್ಯಾಂಡಲ್ವುಡ್ ಹೀರೋಗಳು ಅಂತ ಮಾಡ್ರಿ?
ಏ ಬ್ಯಾಡ, ನಡ್ಲೆ ದೋಸ್ತ, ಹೋಗು ನೋಡಿ.
ಏ ಬಾಯ್ಲೆ, ನಾ ಹೇಳ್ತಾನ ಬಾಯ್ಲೆ, ಅಂದ್ರ ಬಾಯ್ಲೆ ಕೊಡ್ರಿಲ್ಲ.
ಈ ತೋರ್.
ನೋಡ್ರಿ, ಹಂಗ ಸೀದಾ ಎಡಕೋರಿ, ಎಡಕ್ ಹೋಗಿಂದ ಬಲಕೋರಿ, ಅಲ್ಲಿ ಒಂದು ಗಿಡ ಐತೆ, ಗಿಡದಿಂದ ಮುಂದರ ಒಂದು ನಳ ಐತೆ.
ಹ್ಮ್ ಹ್ಮ್ ಹಾ
ಹಾ, ಆ ನಳದೊಳಗೆ ನೀರ್ ಕುಡ್ರಿ.
ಏ ಸುಮ್ರಿಲೆ, ನಾ ಹೇಳ್ತಿಲ್ಲ. ಹಂಗ ನೀರ್ ಕುಡಿಬ್ಯಾಡ್ರಿ, ಹಂಗ ಸೀದಾವ್ರಿ. ಸೀದಾ ಹೋಗಿಂದ ಬಲಕೋರಿ, ಬಲಕ್ ಹೋದ ನಾ ಒಂದ್ ಅಂಗಡಿಯಾಗ ಮನಿ ಐತಿ.
ಹಾ
ಹಾ, ಅಂಗಡಿ ಒಳಗ್ ಮನಿ ಐತಿ, ಮನಿ ಒಳಗ ಅಂಗಡಿ ಐತಿ.
ಏ ಏನ್ ನಿನ್ ಹೊಳೆ ಮಳೆ ಸುಮ್ಮಿರ. ಏ ನೀವು ಸೀದಾ ಹೋಗ್ರಿ, ಅಲ್ಲಿಂದ ಬಲಕ್ ಹೋಗ್ರಿ, ಎಡಕ್ ಹೋಗ್ಬ್ಯಾಡ್ರಿ, ಬಲಕ್ ಹೋಗ್ರಿ.
ಹಾ ಹ್ಮ್
ಬಲಕ್ ಹೋಗ್ಲಿ ಒಂದ್ ಅಂಗಡಿ ಒಳಗ ಮನಿ ಐತಿ, ತಗೋರಿ.
ಆಯ್ತು.
ಅಲ್ಲಿ ಎಡಕ್ ಹೋಗೋದಕ್ಕೆ ದೋಸ್ತ, ನೀ ಬಲಕ್ ಹೋಗಂತ ಹೇಳಿದಲ್ಲ.
ಏ ಸುಮ್ಮಿರಲ್ಲೇ, ಮತ್ತೆ ಹುಡ್ಕೊಂಡ್ ಇಲ್ಲೇ ಬರ್ತಾ ಐಕೆ ನೋಡ್ನೆ, ಇಲ್ಲೇ ನಿಂದ್ರು ನಾವ.
ಟ್ಯಾಲೆಂಟ್ ಮಗ ನೀನು ಆಯ್ತ.
ಇಲ್ಲೇ ಬಾ, ಇಲ್ಲೇ ಬಾ, ನೀ ಅತ್ತನ ನಿಂದ್ರ ಬಾ ನೀ ಇಲ್ಲೇ. ನೋಡ, ಎಲ್ಲೋ ಇಲ್ಲೇ ಬರ್ತಾರಂತೆ.
ಹೌದಲ್ಲ ದೋಸ್ತ?
ಬಂದ್ರಲ್ಲ.
ಏ ಏನ್ ಅಡ್ರೆಸ್ ಹೇಳಿದ್ರಿ ನನಗ? ಮತ್ತ ಸುತ್ತಿ ಬಳಸಿ ಇಲ್ಲೇ ಬರಾತನಲ್ಲ.
ಹಂಗಲ್ರಿ ಮೇಡಮ್, ಅಟ್ ನಿಮ್ಗ ವಾಕಿಂಗ್ ಆಯ್ಲ ಅಂತ ಹೇಳಿದ್ರಿ ನಾವು.
ಏ ಎಲ್ಲಿ ಹೋದವ?
ಅದನ್ನ ಹೋಗ್ತೀವಿ ಅಂದ್ರಪ್ಪ.
ಏ ನೀರ ಹೇಳ್ತಿಲ್ಲ ಈಗ.
ಈ ಅಡ್ರೆಸ್ ಇದ ಅಂಗಡಿ ನೋಡ್ರಿ ಮೇಡಮ್.
ಇಲ್ಲೇ ಇಟ್ಕೊಂಡ ಓಡಾಡ್ಸಿದ್ರಿ ನನ್ನ. ನೀವೇನ್ ಹೋದ?
ಯಾಕದಾಳಪ್ಪ ಇಲ್ಲಿ ಮನ್ಯಾರ ದಾರಿ ಕೇರ್ ತಪ್ಪು ಹೇಳಿದೆ, ಏನಾಗ್ಲಿ ಮಾತಾಡ್ತಾನೆ. ತಗೋರಿ ಚಿಟ್ಟಿ.
ಅಲ್ರಿ, ಮೊನ್ನೆ ದಾರಿ ಕೇಳಿದ್ರ ದಾರಿ ತಪ್ಪ ಹೇಳಿ ಈಗ ನೋಡಿದ್ರ ಚೀಟಿ ಕೊಡಾಕ್ ಬಂದಿರಿ.
ಏ ಈ ಚೀಟಿ ನಮ್ಮ ಅಪ್ಪ.
ಏ ಬರೋ, ಎಲ್ಲಿ ಹೊಂಟಿ?
ಯಾಕಪ್ಪ ಅಡ್ಯಾಡಕ
ಮನ್ಯಾಗ ತಿಲ್ಲಕ ಕೂಳಿಲ್ಲ, ಗೊರ್ತಗೋಲ್ಲ ಅಡ್ಯಾಡಕ್ ಹೋತಿ. ತಗೋ ಈ ಚೀಟಿ, ಹೋಗಿ ಸಂತಿ ಮಾಡ್ಕೊಂಬ ಹೋಗು.
ಸಂತಿ ಚೀಟಿನೇ ಇದು?
ಹಾ,
ಚೀಟಿ ಕೊಟ್ಟು ರೊಕ್ಕ ಯಾರು ಕೊಡ್ತಾರ?
ರೊಕ್ಕ ತಡಿ ಕೊಡ್ತೀನಿ. ಹ್ಞೂ ತಗೋ. ಮಂಗ್ಯಾನಂಗ ಎಲ್ಲಾರು ಕಳ್ಕೊಂಬಂದಿ, ಹುಷಾರಿಲ್ಲ ಬಾ ಹೋಗಿ.
ಗೊತ್ತತ್ತು ನಂಗ ಕಳ್ಕೊಂಡ್ ಹಾಕ, ನಾನು ಸಣ್ಣ ಮಾಡಿನ ರೊಕ್ಕ ನೀ ಬೈಕಿನ ಚಾವಿ ಕೊಡ.
ಹಾ, ಬೈಕಿನ ಚಾಯ್ ಬತ್ ನೋಡು ಮಗನ, ನಿನ್ನ ವಯಸ್ಸಿನಾಗ ನನಗೆ ಆ ಚಡಿ ಸಿಕ್ಕಿಲ್ಲ ಹಾಕೊಲಾಕ. ಗೊರ್ತಗಲ್ಲ ಹೋಗ, 4 ಹೆಜ್ಜೆ ಐತಿ ನಡ್ಕೊತ ಹೋಗು.
ಯಾಕಂತ ಅಟ್ಯಾಕ್ ಬಾಯ್ ಮಾಡತ್ತಿ.
ಏ ಬರೋ ಇಲ್ಲ, ಹೋಗಲ್ಲಿ ಮನ್ಯಾಗ ಚೀಲ ಐತಿ, ಚೀಲ ತೊಂದು ಹೋಗು.
ಆಯ್ತು, ನಮ್ಮಪ್ಪ ಸಂತಿ ತೊಗೊಂಬಂದ್ ಕೊಟ್ಟಾನ್ರಿ.
ಹೌದ್ರಿ, ಸಾರಿ ಗೊತ್ತಾಗ್ಲಿಲ್ಲ, ಕೊಡ್ರಿ ಚೀಲ ಕೊಡ್ರಿ.
ತಿನ್ನಾಕ ಒಂದ್ ಪಾಸ್ತಾ ಕೊಡ್ರಿ. ತೋರಿ ರೊಕ್ಕ.
ರೊಕ್ಕ ಏನ್ ಬ್ಯಾಡ್ರಿ, ಫ್ರೀ ಕೊಟ್ಟೆನಂತ ಅನ್ಕೋರಿ.
ಫ್ರೀ ರೀ?
ಹ್ಮ್.
ನನಗ್ ಫ್ರೀ ಕೊಟ್ಟ ಅಂದ್ರ ಬಹುಶಃ ಲವ್ ಮಾಡ. ನೀವು ತಿಂತೀರಿ?
ನೀವ್ ತಿನ್ ಕೊಡ್ರಿ, ತಿಂತೇನ್. ಮಾಮ.
ಮಾಮ ನನಗ್ ಮಾಮ ಅನ್ನತ್ತಾರ ಅಂದ್ರೆ ಏನೋ ಡೀಲ್ ಅವಂಗ.
ಅಲ್ಲ ಮಗನ, ಅಂಗಡಿ ಬಂದಿ ಮತ್ತೆ ಎದಕ್ಕಾರ ಬಂದೀನಿ? ಪಾಸ್ತಾ ತಿಂತಿ ಪಾಸ್ತಾ ಅಡೆ.
ಯಾರೋ ಯಾರೋ ನನ್ನ ಒಳ್ಳು ಯಾರೋ, ಯಾವ ಊರೋ, ಏನಕ್ಕಿ ಹೆಸರು? ಅವೇ ಬಾವ್ ಕಾಣವಲ್ಲ. ಮತ್ತೆ ಯಾವ್ದಾರ ಹುಡುಗಿದ ಎಬ್ಸಾಕ ಹೋಗ ನೀವು? ಇಮೇಲೆ ಹೋಗ್ಬೇಕು ನಾವು ಹುಚ್ಚಿ ಹೋಗ್ಬೇಕಾದ್ರ ನನ್ನ ಕರ್ಕೊಂಡು ಹೋಕ್ಕ ನೀವು ಹೆದ್ರಿ. ಇನ್ನು ಹುಡುಗಿದು ಎಬ್ಸಾಕ ನಿಮಗೆ ಅಷ್ಟು ನಿಗಬೇಕು. ಇಲ್ಲಿ ಎಲ್ಲಾರು ಇರ್ಬೇಕು ಮಗ, ನೋಡ್ರಾತ್ ನಡಿ.
ದೋಸ್ತ, ನಮ್ದು ಒಂದು ಜಲಮ್ನ ಇದು.
ಯಾಕ್ಲೆ? ಯಾಕ್ಲೆ ಏನಾತ?
ಏ ಮನಿ ಹೊಕ್ಕವಿ ತಿಂತವಿ ಬರ್ತವಿ ಕುಂದಿರ್ತವಿ, ಮನಿ ಹೊಕ್ಕವಿ ತಿಂತವಿ ಬರ್ತವಿ ಕುಂದಿರ್ತವಿ. ಏನ್ರ ಮಾಡೋಣ
ಏನ್ ಮಾಡ ಗಣಂದಾರ ಕೆಲಸ?
ಶೆಡ್ಡಿಗುಣ.
ಏ ಚಡ್ಡಿಗೆ ಒಲ್ಲೆ ಮಾರಾಣಿ ಬೇಕಾದ್ರೆ ಚಡ್ಡಿ ಮಾರಾಕರಿ ಬರ್ತಾನ ನಿನ್ ಜೊತೆ, ಚಡ್ಡಿಗೆ ಮಾತ್ರ ಬರೋದಿಲ್ಲ ನಾ.
ಏ ಶೆಡ್ನ್ಯಾಗ ಏನು ಇಲ್ಲ ಬಾರಲೆ,
ಏ ಅಲ್ಲಿ ಮಿಯಾ ಖಲೀಫಾ ಅದ ಅಂದ್ರು ಅಲ್ಲಿ ಬರೋದಿಲ್ಲ ನಾ.
ಒಂಥರ ಕುಂದ್ರಿಲೆ.
ಏ ಹೊಕ್ಕನ್.
ಏ ಏ ಏ ಏ ಅಬ್ಯಾ, ಎಲ್ಲ ಹುಡುಕಾಡ್ಬೇಕಲ್ಲ ನಿನ್ನ, ಎಲ್ಲಿ ಕಾಣವಲ್ಲ ಊರಾಗ?
ಯಾಕಲೆ ಯಾಕೆ ಏನಂತ? ಏ ಅಂಗಡಿ ಹೋಗಿದ್ನ್ಯಾ, ಅಲ್ಲಿ ಅಂಗಡ್ಯಾಗ ಒಂದು ಹುಡುಗಿ ಅದಾಳ.
ಅಂಗಡಿ ಹುಡುಗಿದಾಳು.
ಏನ್ಲೇ ಏನದ ಹುಡುಗಿ ಸುದ್ದಿ?
ಸುಮ್ಮನೆ ಅವನ್ ಗೊತ್ತು ನನಗೆ ಗೊತ್ತು. ಅವತ್ ಮನ್ನಿ ನೋಡಿವಲ್ಲಿ, ಅವತ್ ದಾರ್ಯಾಗ ಆ ಹುಡುಗಿ ಅದಾಳಲ್ಲೇ
ಹಾ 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 ಹಾ, ಆಕಿನ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಅಡ್ಡಾಡ್ಸಿದ್ವಲ್ಲ.
ಅಡ್ಡಾಡ್ಸಿಲ್ಲ ಹಾಕಿದಾಳ.
ಹಾ,
ನನಗೆ ಪಾಸ್ತಾ ಕೊಟ್ಟಾಳ ಮಗನ ಆಕಿ ತಿನ್ನಾಕ.
5 ರೂಪಾಯಿ ಕೊಟ್ರೆ ಎಲ್ಲಾರ ಅಂಗಡಿ ಕೊಡ್ತಾರಲ್ಲ, ಅಂತವ್ರ ಏನ್ ದೊಡ್ಡ ವಿಷಯ ಐತಿ ಅದ್ರಾಗ.
ಏ ಮಗನ, 5 ರೂಪಾಯಿ ಅಲ್ಲ, ಫ್ರೀ ಕೊಟ್ಟಾಳ.
ಫ್ರೀ ಕೊಟ್ಟವಳು
ನಾನು ಲವ್ ಮಾಡ್ತಾಳ ಆಕೆ.
ನಿನ್ನ ಮಗಕ್ಕೆ ಹುಡುಗಿಯರ್ ಬಳ ಕೊಡಲೇ.
ಹುಡುಗಿ ಯಾವ ಹುಡುಗಿ ಯಾವ ಹುಡುಗಿ ಯಾವ ಹುಡುಗಿ ಯಾವ ಹುಡುಗಿ ನನ್ ಬಿಟ್ಟ ಎಲ್ಲ ಹುಡುಗಿ ಹೇಳ್ರಿ.
ಒಳ್ಳೆ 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 ಜೋಲ್ ವಾಸ್ಕರು ಮಂಗ್ಯಾ ಸೋಳಿ ಮಗನ ಬಕೆಟ್ ಇಟ್ರಿ 2 ಬಕೆಟ್ ತುಂಬ್ತಾವ ತೆಳಗ.
ಅದ್ ಹೋಗ್ಲಿ ಬಿಡ್ಲೆ, ಹೇಳಾಕತ್ತಲ್ಲ ಹುಡುಗಿ ಯಾರಂತ ನಿಂಗ.
ನಿನಗೇನ್ ಹೇಳಬೇಕಿಲ್ಲ, ನನಗೆ ಹೇಳವಲ್ಲ ಮದ.
ಏ ನೀರ ಹೇಳ್ತಿಲ್ಲ.
ನಾ ಯಾಕೆ ಹೇಳ್ಬೇಕಲ್ಲ, ಹೇಳುದಿಲ್ಲ ನಾ
ಏ ನಾವ್ ಅಕ್ಕ ನೋಡ್ ಮತ್ ನೀ ಹೇಳಿಲ್ಲ ಅಂದ್ರ.
ನಿನಗೆ. ಯಾವ ನಿಂದ್ರ ನಲ್ಲೇ ಹೋಗುವ.
ಹೋಗಲೇ ಹೋಗ ಹೋಗ
ಏ ಹುಡುಗ್ಯಾರ ಏನ್ ಜನ ಮಕ್ಳು ಯಾರು ಉದ್ದಾರ ಆಗಿಲ್ಲ, ನೀವು ಉದ್ದಾರ ಆಗುದಿಲ್ಲ.
ಬಾ ತಮ್ಮ ಇಲ್ಲಿ.
ಯಾಕ್ಲೆ?
ಆ ಹುಡುಗಿ ಹೆಸರು ಹೇಳಿ ಇದು ಮಾತಾಡತ್ತಿಲ್ಲ ನೀನ. ಹುಡುಗಿ ಹೆಸರು ಹೇಳೋದು ಹಾಲಿಗೆ ಎಲ್ಲಿ ಹೇಳ್ತಿದ್ದೆ.
ಏ ಮತ್ತೆ ಹೇಳವಲ್ರಲ್ಲಿ ಹಾಳಾಗ ಹೋರ್ ಮಕ್ಳಿಗೆ.
ನೀ ಹೋಗಲೇ ಈಗ.
ಅಯ್ಯೋ ನನಗ
ಅಬೇ ಅದೆಲ್ಲ ಹೋಗ್ಲೆ, ಅದೇನೋ ಲವ್ ಮ್ಯಾಟ್ರ್ ಅಂದಿಲ್ಲ, ಅದನ್ನ ಹೇಳ ನನಗೆ ಮೊದಲು.
ಲವ್ ಆಕೆ ಮನ್ನಿ, ಆಕೆ ಮನ್ನಿ ಹೊಡೆಯವಲ್ಲೇ ನಾನು ಲವ್ ಮಾಡ್ತಾಳ ಆಕೆ.
ಹಾ ಯಾಕೆ? ಹಾ ನಿನ್ ಲವ್ ಮಾಡತ್ತಳು ಸುಳ್ಳು ಹೇಳಾಕತ್ತೀನಿ.
ಹ್ಮ್, ಸುಳ್ಳು ಸುಳ್ಳು ಹೇಳಕ್ ನನಗೇನ ಇದೈತಿ, ಕರೇನ ಐತಿ. ಲವ್ ಮಾಡಿದ್ದ ಕರೆ ಐತಿ. ಪಾಸ್ತಾ ಕೊಟ್ಟಾಳ.
ಹೆಂಗ ನಮ್ಮಲ್ಲಿ ನಾನು ಅದನ್ನ ಹೇಳ.
ನಿನ್ ನಂಬ ಇಂದಿಲ್ಲ ನಾ. ನಿಂಗ ಅಟ್ಟ ಪ್ರೂಫ್ ಬೇಕಾದ್ರೆ ಹೋಗ, ಇಲ್ಲೇ ಅಂಗಡಿ ಅದಾಳ, ಹೋಗಿ ಕೇಳ್ಕೊಂಬಾ.
ಆಕಿನ್ ಕೇಳಿ ಬರ್ಲಿ
ಹೋಗ ಕೇಳ್ಕೊಂಬರೋಗ.
ನೋಡ, ಮತ್ತೆ ಹಿಂದಾಡೆ ಬಂದು ಕೇಳೋಣ. ಅವಾಗ ಏನಾರ ಇಲ್ಲ ಅಂದ್ರ ಅವಾಗ ಐತಿ ನಿನಗೆ ಮತ್ತೆ.
ನೀ ಹೋಗ, ಆಕಿಲ್ಲ ಅಂದ್ಮ್ಯಾಲ ಇಲ್ಲೇ ಇರ್ತಾನಿ, ಬಾ, ಬಂದ್ ನನಗೆ ಹೇಳ.
ಆಯ್ತು ಪಕ್ಕ ನಾನು ಕೇಳ್ಕೊಂಡ್ ಬರ್ತಾನ.
ಹೋಗ, ನಿನ್ ಲೇಟ್ ಮಾಡ್ಬೇಡ.
Hi madam,
ಇಲ್ಲ ಯಾಕ್ ಬಂದಿ? ಏನ್ ಬೇಕ್ ನಿಂಗ?
ಒಂದ್ ಪ್ಲೇಟ್ ಬಜ್ಜಿ ಕೊಡ್ರಿ.
ಅವ್ವ ಇಲ್ಲಿ ಬಂದ್ ಬಜ್ಜಿ ಕೇಳಾಕತ್ತಿ? ನಮ್ಮ ಮಾವನ್ ಕರಿಲನ? ಮಾಮ
ಏ ಅದ್ ಬೇಡ್ರಿ, ಅದ್ ಬೇಡ ಬೇಡ ಬೇಡ್ರಿ, ಒಂದು ಪ್ಯಾಂಟ್ ಶರ್ಟ್ ಕೊಡ್ರಿ.
ಮತ್ ನಾಟಕ ಮಾಡಾತಿ ಇಲ್ಲಿ ಬಂದ? ಕರೀತ ನೋಡಿ ನಮ್ಮ ಮಾಮನ.
ಏ ಸುತ್ತಿ ಬೆಳೆಸಿ ಮಾತಾಡೋದು ಬೇಡ್ರಿ. ಅಬೇನದ ಲವ್ ಮಾಡತ್ತೀರಿ ಮತ್ತೆ?
ಯಾರಂದ್ರ ನಿಂಗ್?
ಅಂದ ನನ್ನ ಲವ್ ಮಾಡತ್ತಾರ ಅಲ್ಲ. ಆ ಹುಡುಗಿನ ಕೇಳಿ ನಾನು ಅಬ್ಯಾನ್ ಲವ್ ಮಾಡತ್ತೀನ ಅಂತೇಳಿ ನಾ ಆಕಿನ ಕೇರ, ಆಕಿ ನೋಡ್ರ ಇಲ್ಲ ನಾ ಅಬ್ಯಾನ್ ಲವ್ ಮಾಡತ್ತಿಲ್ಲ ಅಂತಂದ್ರ. ಈ ಮಗ ನೋಡ್ರ ನನಗೆ ಪಾಸ್ತಾ ಕೊಟ್ಟಾಳು, ನನಗೆ ಹಂಗೆ ಮಾಡ್ಯಾಳು ಹಿಂಗೆ ಮಾಡ್ಯಾಳು, ಆಕಿ ನಾನು ಲವ್ ಮಾಡತ್ತಾಳು ಅಂತ ಇವ್ ಹೇಳಕತ್ತಾನ ನನ್ನ ಮಗ. ಅದು ಮತ್ತ ಇದಿ ತೊಟ್ಟು ಹೇಳಕತ್ತಾನ. ಏನ ಮಿಸ್ ಹೊಡ್ಯಾತಲ್ಲ ಇದ್ರಾಗ, ಏನಾರ ಮಿಸ್ ಹೊಡಿಲಿ. ಈಗ ಆ ಹುಡುಗಿಗೆ ಇವಂಗ ಡಿಸ್ಕನೆಕ್ಟ್ ಮಾಡಿ ನಾ ಕನೆಕ್ಟ್ ಆಗ್ಬೇಕ ಆ ಹುಡುಗಿಗೆ. ಇದ ಪ್ಲ್ಯಾನ್ ಮಾಡ್ನು. ಆಕಿಗೂ ನನ್ನ ಮ್ಯಾಲ ಲವ್ ಇದ್ದಂಗೆ ಕಾಣ್ತದ ಒಟ್ಟ. ನೋಡು ನೋಡ್ರಿ ಹಂಗ ಅನ್ಸತೈತಿ. ಆಯ್ತು ಈ ಮಗನ ಕಡೆ ಮಾತಾಡ್ಬಿಡು ನಡಿ.
ಮಗ ಆಗ ಹೋಗ್ಯಾನ ಕೇಳಿ ಬರ್ತಾನಕಿನ ಅಂತೇಳಿ ಇನ್ನೂ ಬರತ್ತಿಲ್ಲ. ಹೋಗಿ ಕೇಳಿ ಬರಲಿಲ್ಲ, ಅದ್ರಾಗ ಏನೈತಿ? ಆಕಿದನ ಪಾಸ್ತಾ ಕೊಟ್ಟಿದ್ದ ಖರೆ ಐತಿ. ಪಾಸ್ತಾ ಮತ್ತೆ ಕೊಟ್ಟಾಂದ್ರ ಲವ್ ಮಾಡತ್ತಾಳು ಅಂದಲ್ಲೇ ಕೊಟ್ಟಾಳು. ಬಂದಲ್ಲ ಮಗ, ಬರ್ಲಿ.
ಏನಂತಿ? ಹಿಂಗ ಹಿಂಗ
ಯಾಕಲೆ ಏನಾತ?
ಏನ್ ಹೇಳಿದ್ ನನಗೆ ನೀ?
ಏನೇನು ಲವ್ ಮಾಡ್ತಾಂತೀನಿ
ನಿನ್ನ ಆಕೆ ಲವ್ ಮಾಡತ್ತಾಳ
ಮತ್ತೆ ನೀನು ಮಾಡ್ಯಾಳ ಮಗನ?
ಮತ್ ನನ್ನ ಮಾಡತ್ತಾಳಕೆ?
ಏ ಸುಳ್ಳ BP ಬೇಡ. ನನ್ನ ಲವ್ ಮಾಡತ್ತಾಳ ಆಕೆ, ಪಾಸ್ತಾ ಕೊಟ್ಟಾಳ. ನನಗೆ ವಿಚಾರ ಮಾಡಿ.
ವಿಚಾರ ಮಾಡಕೋದು ಏನಿಲ್ಲ, ನಾ ಹೋಗಿ ಕೇಳಿ ಬಂದನಕಿನ ನೀನ್ ಲವ್ ಮಾಡತ್ತಿಲ್ಲ ಅಂತಂದಾಳಕೆ.
ಸುಮ್ಮಿರ್ಲಿ, ಹೇಳತ್ತ ನೋಡ. ಮಾಡೋದ ಫಸ್ಟ್ ಟೈಮ್ ನಾ ಒಂದು ಹುಡುಗಿ ಲವ್ ಮಾಡೇನೆ. ಏನ್ ಹೇಳ್ತಾನ ನಿನಗ?
ನಾವೇನು 16 ಟೈಮ್ ಅದು ಮಾಡಿ ಅಂತ ಮಾಡಿನ?
ನಿನಗೆ ಗೊತ್ತು, ನನಗೆ ನಾನು ಹೇಳಿ.
ಮತ್ ನಾವು ಈಗ ನಮ್ದು ಫಸ್ಟ್ ಟೈಮೇ ಇದೆ. ಫಸ್ಟ್ ಟೈಮ್ ಅಂಡ್ ಎವ್ರಿ ಥಿಂಕ್ ಐತಿಲ್ಲ, ಉಳಿಬೇಕು ನಮಗದ.
ಏನ?
ಲವ್.
ಯಾರು?
ಅಯ್ಯ.
ನೀ ಲವ್ ಅಂದ್ರೆ ಆಕೆ
ಹಾ. ಏ ಅದೆಲ್ಲ ಗೊತ್ತಿಲ್ಲ ನನಗ. ಒಟ್ ನಿನ್ ಹುಡುಗಿ ಆಕಿಂತ ನಿನ್ ಲವ್ ಮಾಡಾತಿ. ಆಕಿ ಹುಡುಗಿ ಇವತ್ ನಿನ್ನ ಆಕೆಲ್ಲಿ ನಿನ್ನ ಇನ್ ಮೇ ನನ್ನ ಆಕಿ.
ನಿನ್ನಾಕೆ ಏನ್ ಹೇಳ್ತೀನಿ?
ಹಾ. ಕರೆನ ಇದ್ದಿದ್ದು ಹೇಳಕತ್ತಾನೆ. ನಾ ಕೇಳಿ ಬಂದನಲ್ಲೂ ಕುಲ್ಲನೆ ಕೇಳಿ, ನೀ ಯಾಕೆ ಹೇಳ್ಬಿಟ್ಟಳು ಅಬ್ಯಾನ್ ಲವ್ ಮಾಡತ್ತಿಲ್ಲ ಅಂತ ಹೇಳ್ದ.
ಈಗ ಹೋಗೋಣ.
ಈಗ ಹಾ.
ಹ್ಞೂ, ಇಬ್ರು ಹೋಗೋಣ. ಹೋಗಿ ಕೇಳೋಣಕಿನ, ಏನ್ ನನ್ ಲವ್ ಮಾಡ್ತಾವ ಏನ್ ನಿನ್ ಲವ್ ಮಾಡ್ತಾವ ನೋಡೋಣ ಬಾರ್ಲೆ.
ನನ್ನ ಮಾಡ್ತಾಳ. ನೀ ಸುಳ್ಳ ಬರಾಕ್ ಬೇಡ, ಸುಮ್ಮ ಬಂದ ಮ್ಯಾಗ ಅಸಹ್ಯ ಆಗೋದ್ ಬ್ಯಾಡ ನಿನಗ.
ಪಾಸ್ತಾ ಪಾಸ್ತಾ ನಂಗೆ ಕೊಟ್ಟಾವ, ನನ್ ಲವ್ ಮಾಡ್ದ.
ನಾನು ಕೇಳಿ ಬಂದ ನಿನಗೆ ಹೇಳಾಕಿ.
ಏ ಬಾರ್ಲೆ, ಹೋಗುಂ ಬಾರ್ಲೆ.
ಆಯ್ತು ನಡಿ, ಹೋಗಿ ಬಿಡೋಣ.
ಬಾ, ಬಂದ ಬಿಡ.
ನಾನು ನಿಮ್ಮನ್ನ ಮದುವೆ ಆಗೋದ್ ಮಾಡ್ಯಾನ.
ನಾನು ನಿಮ್ಮನ್ನ ಮದುವೆ ಆಗೋದ್ ಮನೆ.
ಹಾ, ಇಬ್ರು ಒಮ್ಮಗ್ಲೆ ಹೇಳಿದ್ರ ನಾ ಯಾರನ್ನಂತ ಮದ್ವೆ ಮಾಡ್ಕೊಲಿ? ಒಂದ್ ಕಂಡೀಷನ್ ಐತಿ.
ಏನ?
ಇಬ್ರಾಗ ಯಾರ ನಂಗ್ ಬಂಗಾರ ನಕ್ಲೆಸ್ ತಂದ್ ಕೊಡ್ತೀರಿ, ಅವ್ರ ಮದ್ವೆ ಮಾಡ್ಕೋತಾನ.
ಏ ನಾ ತೊಗೊಂಬಂದ, ನನ್ನ ಮದುವೆ ಆಗ್ಬೇಕು ನೀವು.
ನಾ ಸುಮ್ಮನೆ ನನ್ ಮದುವೆ ಆಗ್ಬೇಕ.
ಏ ನಾ ತೊಗೊಂಡಲ್ಲೇ.
ನಾ ಸುಮ್ಮನೆ.
ಏ ನಾ ತೊಗೊಂಡ.
ಏ ಹೊಡ್ದಾಡ್ಬೇಡ್ರಿ, ಇಬ್ರು ಕೊಡ್ರಿ ಕೊಡಿ. ಇವ್ನ ಎರಡು ಹಾಕೊಂಡ್ ನೋಡ್ತೀನಿ, ಒಳಗ್ ಯಾರ್ ಚಂದ ಅನಸ್ತತಿ ಅವ್ರ ಮದ್ವೆ ಮಾಡ್ಕೋತೇನೆ. ಹಾ.
ಓಕೆ. ಅಣ್ಣ.
ಏ ದೋಸ್ತ, ಎಡ್ದಾತ್ಲೆ ಇನ್ನ ಬರುವಾಳ.
ಹೌದ್ಲೇ ದೋಸ್ತ, ಬರ್ಬೇಕಾಯ್ತು ಜೊತೆಗೆ.
ನೋಡ್ರಿ ನೋಡ್ಲಿ, ಒಳಗೋಗ್ಯ.
ಹೋಗು ನಡಿ.
ಏ ದೋಸ್ತ, ಒಳಗೋಗಿ ನೋಡ್ಲಿ.
ನೋಡುದು ತಡಿ ದೋಸ್ತ, ನೋಡೇ ಬರ್ತಾನೆ. ದೋಸ್ತ, ಗಾತ್ ಆತೇಪ.
ಯಾಕಲೇ?
ಬಂಗಾರ ತಗೊಂಡ್ ಹೆತ್ತಿ ಬಾಳ ತಿದ್ದು ಹೋಗ್ಯಾಕೆ.
ಇತ್ರ ಮೇಲೆ ಹೋಗ್ಯಾಳು.
ಹ್ಞೂ.